ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಭಿಜಿತ್ ಪುರೋಹಿತ್, ಕಿರುಚಿತ್ರ ನಿರ್ದೇಶಕ, ನಿಮ್ಮೆಲ್ಲರ ಫ್ರೆಂಡ್. ಇವತ್ತು ನಾನೊಂದು ತುಂಬ ಸ್ಪೆಷಲ್ ಪ್ಲೇಸಲ್ಲಿದ್ದೀನಿ. ಇದು ಯಾಕೆ ನನಗೆ ಸ್ಪೆಷಲ್ ಅಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ರೀಸೆಂಟ್ಲಿ ಒಂದು ಕಿರುಚಿತ್ರ ಮಾಡಿದ್ದೀನಿ, ಲಕ್ಷ್ಮಿ ಅಂತ. ಒಂದು ಚಿತ್ರ ಮಾಡಬೇಕಂದ್ರೆ ಅದಕ್ಕೆ ತುಂಬ ಥರದ ಎಫರ್ಟ್ಸ್ ಬೇಕಾಗುತ್ತೆ, ಕಷ್ಟಗಳು ಎದುರಾಗ್ತವೆ. ಬಟ್ ನಾವೆಲ್ಲ ಕ್ರಿಯೇಟಿವ್ ಫೀಲ್ಡಲ್ಲಿರೋರು ಒಂದು ಸಪೋರ್ಟಿಂದನೇ ಒಂದು ಒಳ್ಳೆಯ ಚಿತ್ರನ ಮಾಡೋಕ್ಕೆ ಸಾಧ್ಯ. ಅಂಥ ಒಂದು ಸಪೋರ್ಟ್ ನನಗೆ ಸಿಕ್ಕಿದ್ದು Editops Studio ರಾಜರಾಜೇಶ್ವರಿ ನಗರಿಂದ. ಹೇಳ್ತಾರಲ್ಲ, ದೇವರು ಎಲ್ಲವನ್ನೂ ಕೂಡಿಸ್ಕೊಡ್ತಾನಂತ, ಹಾಗೆ ನನಗೆ ಈ ಶೂಟಿಂಗ್ ಪ್ರಾಸೆಸ್ಸಲ್ಲಿ ಯೂಟ್ಯೂಬ್ ಮೂಲಕ ಗೊತ್ತಾಗಿದ್ದು Editops Studio ಬಗ್ಗೆ. ಅದ್ರ ಬಗ್ಗೆ ತಿಳ್ಕೊಂಡಾಗ ನನಗೆ ಓ ತುಂಬ ಎಂಕರೇಜ್ ಮಾಡ್ತಾರೆ, ತುಂಬ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ, ಒಳ್ಳೆ ಸ್ಟುಡಿಯೋ ಇದೆ, postproduction ಬಗ್ಗೆ ಎಲ್ಲವನ್ನು ಪ್ರೊವೈಡ್ ಮಾಡ್ತಾರೆ ಅಂತ ಗೊತ್ತಾಯಿತು. ಆಗ ನಾನು ಅಂದ್ಕೊಂಡಿದ್ದೆ, ಓಕೆ ಒಂದು ಸಲ ವಿಸಿಟ್ ಮಾಡೋಣ ಅಂತ ಬಂದೆ. Because ನನ್ನ ಫಿಲ್ಮ್ಗೆ DI ಮಾಡಿಸ್ಬೇಕಿತ್ತು, ಪೋಸ್ಟ್ ಪ್ರೊಡಕ್ಷನ್ದು ಸುಮಾರು ಕೆಲಸಗಳು ಬಾಕಿ ಇತ್ತು. ನೀವು ನಂಬಲ್ಲ, ವಿಸಿಟ್ ಮಾಡಿದಾಗ ನನಗೆ ಖುಷಿಯಾಗಿದ್ದೇನು ಗೊತ್ತಾ, ಆಲ್ರೆಡಿ ಇವರು 20-25 ಶಾರ್ಟ್ ಫಿಲ್ಮ್ಸ್ಗಂತ ಕೆಲಸ ಮಾಡಿದರು, 5 ಫೀಚರ್ ಫಿಲ್ಮ್ಗೆ ಕೆಲಸ ಮಾಡಿದರು, ಸುಮಾರು ಡಾಕ್ಯುಮೆಂಟ್ರೀಸು, ಇಂಟರ್ವ್ಯೂಸ್ ಎಲ್ಲವನ್ನೂ ಮಾಡಿದರು. ಆದರೆ ನಾನೊಬ್ಬ ಹೊಸಬ, ಒಬ್ಬ ಫಿಲ್ಮ್ ಮೇಕರ್ ಬಂದೀನಿ, ಶಾರ್ಟ್ ಫಿಲ್ಮ್ ಅದ್ರ ಕೆಲಸ ಅಂತ ಹೇಳ್ದಾಗ ಕೂಡ ಒಂದು ಫೀಚರ್ ಫಿಲ್ಮ್ಗೆ ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾರೋ ಹಾಗೆ ಇಂಟ್ರೆಸ್ಟಿಂದ ನನ್ನ ಕಥೆ ಕೇಳಿದ್ರು. ಆಮೇಲೆ ಅದ್ರ ಬಗ್ಗೆ ಸುಮಾರು ಡಿಸ್ಕಷನ್ಸೇ ನಡೀತು. ಅಂದರೆ ಈಗ DI ಬಗ್ಗೆ ನನಗೆ ಜಾಸ್ತಿ ಐಡಿಯಾ ಇರಲಿಲ್ಲ. ಸೊ ಎಷ್ಟು ಒಳ್ಳೇದಾಯ್ತಂದರೆ ಇಲ್ಲಿ ಬಂದಿದ್ದು, ನನಗೆ ಅವ್ರು ತುಂಬ ಇನ್ಪುಟ್ಸ್ ಕೊಟ್ಟರು. ಏನು DI ಅಂದರೆ ಏನು, ಹೇಗೆ ನಡೆಯುತ್ತೆ, ಅದಕ್ಕಂತ ಒಂದು ಪ್ಯಾನಲ್ ಇರುತ್ತೆ, ಅದಕ್ಕಂತ ಒಂದು ಸ್ಪೆಷಲ್ ಸ್ಕ್ರೀನ್ ಇರುತ್ತೆ, ಅದರಲ್ಲಿ ನೋಡಿಕೊಂಡು ಕಲರ್ ಕರೆಕ್ಷನ್ ನಡೆಯುತ್ತೆ. ಇವ್ರ ಹತ್ರ ಇರೋ ಒಂದು ಟೆಕ್ನಿಷಿಯನ್ ಜೊತೆ ನನ್ನನ್ನು ಮೀಟಿಂಗ್ ಮಾಡಿಸಿದ್ರು. ಮಾಡಿದಾಗ ಒಂದು ಸ್ಕಿನ್ ಟೋನ್, ಆ ಸಬ್ಜೆಕ್ಟಿಗೆ ಎಷ್ಟು ರೆಲೆವೆಂಟು ಆ ಸ್ಕಿನ್ ಟೋನ್ನ ಮ್ಯಾಚ್ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಇದು ಶಾರ್ಟ್ ಫಿಲ್ಮ್ ಆಗಿದ್ರು ಕೂಡ ಒಂದು ಫಿಲ್ಮ್ ರೇಂಜ್ಗೆ ಇದು ಕೆಲಸ ಮಾಡಬೇಕು ಅಂಥೇಳಿ ನನ್ನ ಜೊತೆ ನಿಂತವರು Editops Studio. ಯಾವುದೇ ಒಬ್ಬ ಹೊಸ ಫಿಲ್ಮ್ ಮೇಕರ್ ಆದರೆ ಅವನಿಗೆ ಸ್ವಲ್ಪ ಗೊಂದಲಗಳಿರುತ್ತೆ, because technically ಹೇಗೆ ಬರುತ್ತೆ ಗೊತ್ತಿರಲ್ಲ, ಕೆಲವು ಸಲ ನಮಗೆ ನಾಲೆಡ್ಜ್ ಇರಲ್ಲ ಅದ್ರ ಬಗ್ಗೆ. ಹಾಗೆ ನಾನೊಬ್ಬ DI ಬಗ್ಗೆ ಕಮ್ಮಿ ನಾಲೆಡ್ಜ್ ಇದ್ದವನು, ಬಟ್ ಪ್ರಾಕ್ಟಿಕಲಿ ಇಲ್ಲಿ ಕೂತ್ಕೊಂಡು ಅವರ ಕಲರಿಸ್ಟ್ ಅನುರಂಜನ್ ಅಂತ ಅವ್ರ ಜೊತೆ ಕೂತ್ಕೊಂಡು ನಾನು ಕಲರ್ ಕರೆಕ್ಷನ್ ಟೈಮಲ್ಲಿ ತುಂಬ ಕಲ್ತ್ಕೊಂಡೆ, ಹೇಗೆ ಒಂದು ಲೈಟಿಂಗ್ ವಿಷಯದಲ್ಲಾಗ್ಬೋದು ಅಥವಾ ಕಲರ್ ವಿಷಯದಲ್ಲಾಗ್ಬೋದು ಆಟ ಆಡಬಹುದು ಅಂತ. ಅವ್ರಿಗಿದ್ದಿದ್ದ ನಾಲೆಡ್ಜ್ನ ಇಲ್ಲಿ ಸಂಪೂರ್ಣವಾಗಿ ಒಂದು ಶಾರ್ಟ್ ಫಿಲ್ಮ್ಗೆ ಉಪಯೋಗಿಸಿದ್ರು. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನೀವು ನಂಬಲ್ಲ, ರೀಸೆಂಟ್ಲಿ ನಾವು ಸ್ಕ್ರೀನಿಂಗ್ ಮಾಡಿದ್ವಿ, ಪ್ರೆಸ್ ಮೀಟ್ ಮಾಡಿದ್ವಿ ನಮ್ಮ ಲಕ್ಷ್ಮಿ ಕಿರುಚಿತ್ರದ್ದು.
ಬಂದೇ ಇಲ್ವೇನೆ? ಇಲ್ಲವ, ಹಾವು ಹೋದ್ಮೇಲೆ ಬಂದೇ ಇಲ್ಲ.
ನಾನು ಶೇರ್ ಮಾಡಿದಾಗ ಟ್ರೈಲರ್ನ ನನ್ನ ಸ್ನೇಹಿತರು ಬಂದು ಕೇಳಿದ್ರು, ಇದು ತುಂಬಾ ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ, ಪೋಸ್ಟರ್ ಶೇರ್ ಮಾಡ್ಕೋ ಅಂತ. ನಾನು ನೋಡ್ತಾ ಇರ್ಬೇಕಾದ್ರೆ ನನಗೆ ಒಂದಿಷ್ಟು ನೆನಪುಗಳು ಕಾಡ್ತವೆ. ನಮ್ಮವ್ವ ನೆನಪಾದ್ಲು ನಂಗೆ, ಆಮೇಲೆ ನಮ್ಮ ಅಜ್ಜಿ ನೆನಪಾದ್ಲು ನಂಗೆ, ನಮ್ಮ ಊರ್ ನೆನಪಾತು, ನಮ್ಮ ಮನಿ ನೆನಪಾತು.
You won't believe, ಎಲ್ಲರೂ DI ಬಗ್ಗೆ ಸ್ಪೆಷಲ್ ಮೆನ್ಷನ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಇಡೀ ಟೀಮಲ್ಲೂ ಅಷ್ಟೇ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿದ್ದಕ್ಕೆ ಇವತ್ತು ಈ ತೆರೆ ಮೇಲೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತು. DA ಇರ್ಬೋದು.
ತುಂಬ ಡೆಡಿಕೇಶನ್ನಿಂದ ಮಾಡಿಕೊಟ್ಟಿದ್ದಂಥ team Editops Studio. So thank you so much.
ಒಳ್ಳೆ ಕಾನ್ಸೆಪ್ಟು, ಅದಕ್ಕೆ ನಮ್ಮ ಕಡೆಯಿಂದ ಏನು ಬೆಟರ್ಮೆಂಟ್ ನಾವು ಮಾಡೋಕ್ಕಾಗಿದೆಯೋ ಅದು ನಾವು ಮಾಡಿದ್ವಿ ಅಂತ ಅನ್ಕೊಂಡಿದ್ವಿ.
ತುಂಬ ಅಚ್ಚುಕಟ್ಟಾಗಿ ಕಟ್ಟಿದಂತಹ ಈ ಸ್ಟುಡಿಯೋ ಅಲ್ಲಿ ಪೋಸ್ಟ್ ಪ್ರೊಡಕ್ಷನ್ಗಂತ ಯಾವುದೇ ಸಮಸ್ಯೆ ಇಲ್ಲ. ನೀವು ಬಂದರೆ ನಿಮ್ಗೆ ಯಾವುದೇ ಪೋಸ್ಟ್ ಪ್ರೊಡಕ್ಷನ್ ಕ್ಯಾಟಗರಿ ಇರ್ಬೋದು, ಅದಕ್ಕೆಲ್ಲ ಸಪೋರ್ಟ್ ಸಿಗುತ್ತೆ. Be it dubbing, DI ಇರಬಹುದು, anything for that matter. ನಾ ಹೇಳೋದು ಒಂದು ಸಲ ವಿಸಿಟ್ ಮಾಡಿ, ಅವ್ರನ್ನ ಮಾತಾಡಿಸಿ, ನಿಮಗೆ ನಿಮ್ಮ ಕಿರುಚಿತ್ರ ಅಥವಾ ಚಿತ್ರ, ಫಿಲ್ಮ್, ಎನಿಥಿಂಗ್ ಅದು ಇನ್ನೂ ಎಷ್ಟು ಬೆಟರಾಗಿ ಮಾಡ್ಬೋದು ಅನ್ನೋದನ್ನು ಇಲ್ಲಿ ನೀವು ತಿಳ್ಕೊಬಹುದು. ನಾ ಆಗಲೇ ಹೇಳಿದ ಹಾಗೆ ನಾವೆಲ್ಲರೂ ತುಂಬ ಸ್ಟ್ರಗಲ್ ಮಾಡ್ತೀವಿ ಕ್ರಿಯೇಟಿವ್ ಪರ್ಸನ್ಸ್, ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅಂತ. ಆ ಕಷ್ಟನ ಯಾರು ಅರ್ಥ ಮಾಡ್ಕೊಳ್ಳೋರು? ಅದೇ ಥರ ಕಷ್ಟಪಟ್ಟವರು. ಈ ಒಂದು ಸ್ಟುಡಿಯೋನ ಕಟ್ಟಿದಂಥವ್ರು ಈಶ್ವರ್ ಪೊಲಾಂಕಿ ಅಂತ. ಅವರು ಕೂಡ ಚಿತ್ರ ನಿರ್ದೇಶಕರು, ಆಲ್ರೆಡಿ ಫಿಲ್ಮ್ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಶೂಟಿಂಗ್ ಪ್ರಾಸೆಸ್ಸಲ್ಲಿ ಪಡ್ತಿರುವಂಥ ಕಷ್ಟಗಳ ಬಗ್ಗೆ ತುಂಬ ತಿಳ್ಕೊಂಡಿದ್ದಾರೆ. ಹಾಗಾಗಿ as a short film maker ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಆ್ಯಂಡ್ ಅವ್ರಿಗೆಲ್ಲ ಕಷ್ಟಗಳು ಗೊತ್ತಿರೋದ್ರಿಂದ ಅದನ್ನು ಹೇಗೆ ರಿಸಾಲ್ವ್ ಮಾಡಬಹುದು, ಹೇಗೆ ಒಂದು ಫಿಲ್ಮ್ನ ಬೆಟರ್ಮೆಂಟ್ ಮಾಡಬಹುದು, ಒಂದೊಂದು ಶಾರ್ಟ್ನು ಸ್ಟಡಿ ಮಾಡಿ ಅವರು ಮತ್ತು ಅವರ ಕಲರಿಸ್ಟ್ ನಮ್ಮ ಜೊತೆ ಕೂತ್ಕೊಂಡು ಡಿಸ್ಕಷನ್ ಮಾಡಿ ತುಂಬ ಒಳ್ಳೆ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ನಿಮಗೆ ಟ್ರೇಲರ್ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಂದು ಅವ್ರ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಅವ್ರ ಕೆಲಸದ ವ್ಯಾಲ್ಯೂ ಏನಂತ. ದಯವಿಟ್ಟು ಬನ್ನಿ, ವಿಸಿಟ್ ಮಾಡಿ Editops Studio, Rajarajeshwari Nagar. Thank you.